ಕಟ್ಟಡ ಕಾರ್ಮಿಕರ ಇಲಾಖೆಯಿಂದ ಕಟ್ಟಡ ಕಾರ್ಮಿಕರಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆ ಶಿಬಿರವನ್ನು ಶಿವನಗರ ಲಕ್ಕಿ ಶಾದಿ ಮಹಲ್ ಹತ್ರ ಹಾಕಿದ್ದಾರೆ. ಇವತ್ತು, ನಾಳೆ, ಶನಿವಾರ ಮತ್ತು ಭಾನುವಾರ ಈ 2 ದಿನ ತಪಾಸಣೆ ನಡೆಯುತ್ತೆ. ಈ ತಪಾಸಣೆ ಶಿಬಿರದಲ್ಲಿ ಲೇಬರ್ ಕಾರ್ಡ್ ಹೊಂದಿರುವ ಕಾರ್ಮಿಕರು ಮತ್ತು ಅವರ ಅವಲಂಬಿತರಿಗೆ ಉಚಿತವಾಗಿ ತಪಾಸಣೆ ಮತ್ತು ಚಿಕಿತ್ಸೆ ಎರಡೂ ನೀಡ್ತಾರೆ. ಸಣ್ಣ ಪುಟ್ಟ ಕಾಯಿಲೆಗಳಿದ್ದರೆ ಅವರಿಗೆ ಚಿಕಿತ್ಸೆ ಇಲ್ಲೇ ನೀಡಿ, ಅಂದರೆ ಕೆಮ್ಮು, ನೆಗಡಿ, ಜ್ವರ, ತಲೆನೋವು ಇಂಥ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಇಲ್ಲೇ ಉಚಿತವಾಗಿ ಚಿಕಿತ್ಸೆ ಟ್ರೀಟ್ಮೆಂಟ್ ಕೊಡ್ತಾರೆ. ದೊಡ್ಡ ಕಾಯಿಲೆ ಇದ್ದರೆ ಅದರ ತಪಾಸಣೆ ಮಾಡಿ ಹೇಳ್ತಾರೆ ಏನು ಸಮಸ್ಯೆ ಇದೆ ಅಂತ. ಅದನ್ನು ಹೊರತುಪಡಿಸಿ ಕಣ್ಣು ಮತ್ತು ಕಿವಿ ಇದರ ತಪಾಸಣೆಯು ಇಲ್ಲಿ ಮಾಡಿಕೊಡ್ತಾರೆ. ಆದಷ್ಟು ಬೇಗ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಲೇಬರ್ ಕಾರ್ಡಿನ ಈ ಸೌಲಭ್ಯವನ್ನು ಪಡ್ಕೋಬೇಕಂತ ಕೇಳ್ಕೊಂತಿದ್ದೀನಿ. ಈ ಲೇಬರ್ ಕಾರ್ಡ್ ಸೌಲಭ್ಯ ಈ ಚಿಕಿತ್ಸೆಯಲ್ಲಿ ಸೌಲಭ್ಯ ಪಡ್ಕೊಳೋದಕ್ಕೆ ಆಧಾರ್ ಕಾರ್ಡ್ ಮತ್ತು ಲೇಬರ್ ಕಾರ್ಡ್ ಇವೆರಡು ತಂದರೆ ಸಾಕು, ಎಲ್ಲ ಪ್ರೊಸೆಸ್ ಮಾಡಿ ನಿಮಗೆ ಟ್ರೀಟ್ಮೆಂಟ್ ಮಾಡ್ತಾರೆ. ಸಾಯಂಕಾಲ 5 ಗಂಟೆ ತನಕನೂ ಇರುತ್ತೆ. ಆದಷ್ಟು ಬೇಗ ಯಾರ್ಯಾರು ಇರ್ತಾರೋ ಅವರೆಲ್ಲರೂ ಬಂದು ಮಾಡಿಸ್ಕೊಳ್ರಿ. ಇವತ್ತು ಕಾರ್ಮಿಕರು ಕೆಲ್ಸಕ್ಕೆ ಹೋಗಿರ್ತಾರೆ, ಆದ್ದರಿಂದ ಅವರ ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರು ಅದಾರೆ ಬಂದು ಚೆಕಪ್ ಮಾಡಿಸ್ಕೊಳ್ರಿ. ನಾಳೆ ಲೇಬರ್ಸ್ ಬಂದು ಚೆಕ್ ಮಾಡಿಸ್ಕೊಳ್ರಿ.